ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ ಐವತ್ತು. ಲೇಖಕರು ಕೈಸರ್ ಜಹಾ. ನಿಮ್ಮ ಒಳ್ಳೆಯತನವನ್ನು ನಾನು ದುರುಪಯೋಗಪಡಿಸಿಕೊಳ್ಳುತ್ತಾ ಇದ್ದೀನಿ ಅಂತ ಅನಿಸುತ್ತೆ ಎಂದು ಆರ್ಯನ್ ಹೇಳಿದಾಗ ನಕ್ಕವಳು, ಆರ್ಯನ್ ಎಂದು ಹೇಳಿ ಇನ್ನೂ ಏನೋ ಹೇಳುವವಳನ್ನು ತಡೆದವನು, ನನ್ನ ಹತ್ತಿರ ಬಂದು ಮಲಗಿ ಸಾಕು ಅಷ್ಟೇ ಎಂದು ಹೇಳಿದವನು ಆಕೆಯನ್ನು ತನ್ನ ಬಳಿ ಎಳೆದುಕೊಂಡು ಅಪ್ಪಿಕೊಂಡು ಮಲಗುವನು. ತುಂಬ ಸುಸ್ತಾಗಿದ್ದ ಕಾರಣ ಅವನು ಕಣ್ಣು ಮುಚ್ಚಿದ ತಕ್ಷಣ ನಿದ್ರೆ ಆವರಿಸುವುದು. ಅವನನ್ನು ಹಾಗೆಯೇ ನೋಡಿದವಳು ಕೆನ್ನೆಗೆ ಒಂದು ಮುತ್ತು ನೀಡಿ ತನ್ನಲ್ಲಿ ನಕ್ಕವಳು, ನಿಮ್ಮ ಜೊತೆ ಜಾಸ್ತಿ ಮುನಿಸಿಕೊಳ್ಳುವುದಕ್ಕೆ ಆಗಲ್ಲ ಆರ್ಯನ್, ನೀವು ಈಗ ತುಂಬ ಶ್ರಮ ಪಡುತ್ತಾ ಇದ್ದೀರಾ. ನೀವು ನಿಮ್ಮ ಪ್ರೀತಿಯನ್ನು ಒಪ್ಪಿಕೊಳ್ಳಬೇಕು ಅಂತ ನಾನು ಏನೂ ಮಾಡುವುದಿಲ್ಲ. ಅಷ್ಟೊಂದು ಸ್ವಾರ್ಥಿ ಕೂಡ ನಾನು ಆಗಲ್ಲ. ನಿಮ್ಮ ಕಾಳಜಿ ಈ ನಿಮ್ಮ ಜೊತೆನೇ ಸಾಕು. ಯಾವತ್ತಿಗೂ ನೀವು ನನ್ನವರೇ. ನೀವು ನಿಮ್ಮ ಪ್ರೀತಿಯನ್ನು ತೋರಿಸಿಕೊಳ್ಳುವುದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಇರಲಿ, ಪರವಾಗಿಲ್ಲ, ನಿಮಗಾಗಿ ಅದನ್ನು ನಾನು ಅಡ್ಜಸ್ಟ್ ಮಾಡಿಕೊಳ್ತೀನಿ. ಈವಾಗ ನಿಮ್ಮ ಜೊತೆ ಇದ್ದು ನಿಮಗೆ ಬೆಂಬಲವಾಗಿ ನಾನು ನಿಲ್ಲಬೇಕು. ಅದು ಬಿಟ್ಟು ನಿಮ್ಮ ಮೇಲೆ ಮುನಿಸುತ್ತಾ ಇದ್ದರೆ ಸರಿ ಆಗಲ್ಲ. ಇನ್ನು ಮೇಲೆ ಯಾವುದೇ ಕಾರಣ ಇದ್ದರೂ ನಾನು ಮುನಿಸಿಕೊಳ್ಳಲ್ಲ. ಎಷ್ಟೊಂದು ಸುಸ್ತಾಗಿದ್ದೀರಾ, ಬೆಳಗ್ಗೆ ಬೇಗ ಎದ್ದು ನಿಮ್ಮ ಜೊತೆ ಕಾಫಿನಾದರೂ ಕುಡಿಯಬೇಕು ನಾನು ಎಂದು ಹೇಳಿಕೊಂಡವಳು ಅವನನ್ನು ಅಪ್ಪಿ ಹಾಯಾಗಿ ಮಲಗುವಳು. ಎಂದಿಗಿಂತಲೂ ಬೆಳಗ್ಗೆ ಬೇಗನೆ ಎದ್ದ ಕಾವ್ಯ ವರಾಂಡ ಗುಡಿಸಿ ನೀರು ಹಾಕಿದವಳು ತಿಂಡಿಗೆ ತರಕಾರಿ ಹೆಚ್ಚಿಟ್ಟು ಸ್ನಾನ ಮಾಡಿ ಸಮಯ ನೋಡಿದಾಗ ಗಂಟೆ ಆರು ಮೂವತ್ತಾಗಿರುವುದು. ದಿನವೂ ಸಲ್ವಾರ್ ಸೂಟ್ ಧರಿಸುತ್ತಿದ್ದವಳು ಇಂದು ಸೀರೆಯನ್ನು ಉಡೋಣ ಎಂದು ನೇರಳೆ ಬಣ್ಣದ ಸೀರೆಯನ್ನು ಉಟ್ಟು ರೂಮಿನಿಂದ ಹೊರಹೋಗುವಾಗ ಅಲ್ಲಿಯೇ ಸೋಫಾದ ಮೇಲೆ ಆರ್ಯನ್ ಬಟ್ಟೆ ಇರುವುದು ನೋಡಿ ತೆಗೆದಿಡಲು ಹೋಗುವಳು. ಅವನ ಪ್ಯಾಂಟಿನ ಜೇಬ್ ದಪ್ಪ ಇರುವುದು ನೋಡಿ ಏನಿದೆ ನೋಡೋಣ ಎಂದು ಕೈ ಹಾಕುವಳು. ತುಂಬ ದೊಡ್ಡದಾದ ಡೈರಿ ಮಿಲ್ಕ್ ಚಾಕೊಲೇಟ್ ಇರುತ್ತದೆ. ಅದನ್ನು ನೋಡಿದವಳು ನಗುತ್ತಾ ಆರ್ಯನ್ ಬಳಿ ಬಂದು ಅವನ ತಲೆ ನೇವರಿಸಿ ನಿಧಾನವಾಗಿ ಆರ್ಯನ್ ಕಣ್ಣು ಬಿಟ್ಟು ಆಕೆಯನ್ನು ನೋಡಿದಾಗ ಸ್ನಾನ ಮಾಡಿ ಸೀರೆ ಹಾಕಿ ರೆಡಿ ಆದವಳು ಅವನ ಕಣ್ಣಿಗೆ ತುಂಬ ಸುಂದರವಾಗಿ ಕಾಣಿಸುವಳು.
ಆಕೆಯನ್ನು ನೋಡುತ್ತಾ ಕಳೆದು ಹೋದಾಗ ಕಾವ್ಯ ಅವನನ್ನು ಎಚ್ಚರಿಸುವಳು. ಅದು ನಾನು ಎಂದು ಚಾಕ್ಲೇಟ್ ಹಿಡಿದವಳು ಮಾತನಾಡಲು ತಡವರಿಸಿದಾಗ ಎದ್ದು ಕೂತವನು, ಅದನ್ನು ನಾನು ನಿಮಗಾಗಿ ನಿನ್ನೆನೇ ತಂದಿದ್ದೆ, ಹಾಳಾದ ಮರವು ನೋಡಿ, ಕೊಡೋದನ್ನ ಮರೆತುಬಿಟ್ಟೆ ಎನ್ನುವನು. ನನಗೆ ಚಾಕೊಲೇಟ್ ಯಾಕೆ ಎಂದು ಕೇಳಿದಾಗ, ನಾನು ಕಾಲ್ ಮಾಡಿದಾಗ ನೀವು ರಿಸೀವ್ ಮಾಡಲೇ ಇಲ್ಲ, ಕಟ್ ಮಾಡಿದ್ದೀರಿ, ಅದಕ್ಕೆ ಏನೋ ಬೇಸರ ಆಗಿದೆ ಅಂತ ಅಂದುಕೊಂಡು ನಿಮಗಾಗಿ ತಂದಿದ್ದು. ನಸು ನಗು ನೀಡಿದವಳು thanks ಎಂದು ಹೇಳಿ ಹೋಗುವವಳಿದ್ದಳು. ಅಷ್ಟರಲ್ಲಿ ಅವಳ ಕೈ ಹಿಡಿದು, ಏನು ಇವತ್ತು ಸೀರೆ ಹಾಕಿದ್ದೀರಾ ಎಂದು ಕೇಳಿದಾಗ, ಸೀರೆ ಉಟ್ಟು ತುಂಬ ದಿನ ಆಗಿತ್ತಲ್ಲ ಅದಕ್ಕೆ. ಓ ಹೌದಾ, ಬನ್ನಿ ಇಲ್ಲಿ ಹತ್ತಿರ ಎಂದು ಕರೆದಾಗ ತನ್ನ ಎರಡೂ ಕೈಗಳಿಂದ ಆಕೆಯ ಮುಖವನ್ನು ಹಿಡಿದವನು, ನನ್ನ ಜೀವನದಲ್ಲಿ ಬಂದಿರು ಬಂದಿರುವುದಕ್ಕೆ ತುಂಬ thanks ಕಾವ್ಯ ಎನ್ನುವನು. ಅಪ್ಪ ದೇವರೇ, ಮನಸ್ಸಿನಲ್ಲಿ ಇರುವ ಪ್ರೀತಿಯನ್ನು ಹೇಗೆ ಹೇಳಿಕೊಳ್ಳಬೇಕು ಎನ್ನುವುದು ಗೊತ್ತಿಲ್ಲ ಇವರಿಗೆ. ಏನು ಹೇಳಬೇಕು? ಸಿಟ್ಟು ಕೋಪ ಬಂದರೂನು ಇವರ ಮುಗ್ಧತೆಗೆ ಮುಂದೆ ಏನೂ ಕೋಪ ತೋರಿಸಿಕೊಳ್ಳುವುದಕ್ಕೆ ಮನಸ್ಸು ಬರಲ್ಲ ಎಂದು ತನ್ನಲ್ಲೇ ಹೇಳಿಕೊಳ್ಳುವಳು. ಕಾವ್ಯ ಏನಾಯಿತು, ಎಲ್ಲಿ ಕಳೆದು ಹೋದಿರಿ ನೀವು ಎಂದು ಕೇಳಿದಾಗ, ಬೇಕಂತಲೇ ಆರ್ಯನ್ ಅಮ್ಮ ಸ್ವಲ್ಪ ದಿನ ಮನೆಗೆ ಬಾ ಅಂತ ಕರೆಯುತ್ತಿದ್ದಾರೆ, ಹೋಗಿ ಬರಲಾ ಎಂದು ಹೇಳುವಳು. ನೀವು ಸುಮ್ಮನೆ ಇರಿ ಕಾವ್ಯ, ನೀವು ಎಲ್ಲೂ ಹೋಗಲ್ಲ, ಬೆಳಗ್ಗೆ ಹೋದರೆ ಸಂಜೆ ಬರ್ತೀನಿ, ಆಗಲೂ ನೀವು ಇರಲ್ಲ ಅಂದರೆ ಏನು ಮಾಡಲಿ ನಾನು? ಏನು ಬೇಕಾಗಿಲ್ಲ, ಎಲ್ಲೂ ಹೋಗಬೇಡಿ, ಬೇಕಿದ್ದರೆ ಅತ್ತೆಗೆ ನಾನೇ ಕಾಲ್ ಮಾಡಿ ಹೇಳುತ್ತೇನೆ ಎನ್ನುವನು. ಸರಿ ಸರಿ, ನೀವೇನೂ ಕಾಲ್ ಮಾಡೋದು ಬೇಡ, ನಾನೇ ಹೇಳುತ್ತೇನೆ ಎಂದಾಗ, ನೋಡಿ ಇನ್ನೊಂದು ಸಲ ನೀವು ಅಮ್ಮನ ಮನೆಗೆ ಹೋಗುತ್ತೀನಿ, ಎಲ್ಲಾದರೂ ಹೋಗ್ತೀನಿ ಅಂತ ಏನೂ ಹೇಳೋ ಹಾಗಿಲ್ಲ, ನೀವು ನನ್ನನ್ನು ಬಿಟ್ಟು ಎಲ್ಲೂ ಹೋಗುವ ಹಾಗಿಲ್ಲ ಎಂದು ಹೇಳಿದಾಗ, ಏನಂದ್ರಿ ಎಂದು ಆಕೆ ಮತ್ತೆ ಕೇಳುವಳು. ತಾನು ಏನು ಹೇಳಿದೆ ಎಂದು ಯೋಚಿಸಿದವನು, ಅಂದರೆ ನಮ್ಮನ್ನೆಲ್ಲ ಈ ನಿಮ್ಮ ಮನೇನ ಬಿಟ್ಟು ಎಲ್ಲೂ ಹೋಗುವ ಹಾಗಿಲ್ಲ ಅಂತ ಎಂದನು. ಕಾವ್ಯಾಳಿಗೆ ತಾನು ತಲೆ ಚಚ್ಚಿಕೊಳ್ಳಲಾ ಎನ್ನಿಸುವುದು. ಹಾ ಸರಿ ಎಂದು ಹೇಳಿದವಳು, ಬೇಗ ಬನ್ನಿ ಇವತ್ತಾದರೂ ಕಾಫಿ ಕುಡಿದು ಹೋಗುವಿರಂತೆ ಎಂದು ಹೇಳಿದಾಗ ಸರಿ ಎಂದು ಎದ್ದವನು ವಾಶ್ರೂಮಿಗೆ ಹೋಗುವನು. ತಿಂಡಿ ಮಾಡುತ್ತಿದ್ದವಳಿಗೆ ತನ್ನ ಅತ್ತೆ ನಿನ್ನೆ ಹೇಳಿದ್ದು ನೆನೆಸಿಕೊಂಡವಳಿಗೆ ಒಂದು ಐಡಿಯಾ ಬರುವುದು.
ಅದನ್ನು ತನ್ನ ಅತ್ತೆಯ ಬಳಿ ಇವತ್ತು ಸಂಜೆ ಮಾತನಾಡೋಣ ಎಂದು ಯೋಚಿಸಿದವಳು ಆರ್ಯನ್ಗೆ ಮತ್ತು ತನಗೆ ಕಾಫಿ ಲೋಟ ತೆಗೆದುಕೊಂಡು ಹಾಲಿಗೆ ಬರುವಳು. ರೆಡಿಯಾಗಿ ಬಂದಿದ್ದ ಆರ್ಯನ್ ಕಾವ್ಯಾಳ ಜೊತೆ ಕಾಫಿ ಕುಡಿದವನು ಆಕೆಗೆ ಬಾಯ್ ಹೇಳಿ ಹೋಗುವನು. ಕಾವ್ಯ ಅವನು ಮರೆಯಾಗುವ ತನಕ ಬಾಗಿಲ ಬಳಿ ನಿಂತು ನೋಡುವಳು. ಅವನೂ ಸಹ ಗಾಡಿಯ ಸೈಡ್ ಮಿರರ್ನಲ್ಲಿ ನೋಡುತ್ತಾ ನಗುತ್ತಾ ಕಣ್ಣಿನಲ್ಲಿಯೇ ಹೋಗಿ ಬರುತ್ತೇನೆ ಎನ್ನುವನು. ಇತ್ತ ಚಾಂದಿನಿ ಪ್ರತೀಕ್ ಜೊತೆ ಹೋಗಿ ಮನೆಗೆ ಬೇಕಾಗುವ ಎಲ್ಲ ತರಹದ ವಸ್ತುಗಳನ್ನು ತಂದು ಜೋಡಿಸುವಳು. ತನ್ನ ಅತ್ತೆಯ ಬಳಿ ಮಾತನಾಡಿ ನಾಳೆಯೇ ಹೋಗುವುದಾಗಿ ತಿಳಿಸಿದಾಗ ಶರ್ಮಿಳಾರವರಿಗೆ ತುಂಬ ಬೇಸರ ಆಗುವುದು. ಆದರೂ ತಮ್ಮ ಬೇಸರವನ್ನು ಅವರಿಗೆ ತೋರ್ಪಡಿಸಿಕೊಳ್ಳದೆ ಆಕೆಗೆ ಎಂದು ಕೆಲವು ತಿಂಡಿ ತಿನಿಸುಗಳನ್ನು ಮಾಡಿಕೊಡುವುದಾಗಿ ಕೇಳಿದಾಗ ಅವರ ಪ್ರೀತಿಯನ್ನರಿಯದ ಚಾಂದಿನಿ, ಅತ್ತೆ ಈಗಿನ ಕಾಲದಲ್ಲಿ ಎಲ್ಲವೂ ರೆಡಿ ತಿಂಡಿ ಸಿಕ್ಕಿದ ಮೇಲೆ ಸುಮ್ಮನೆ ಯಾಕೆ ಮಾಡ್ತೀರಾ, ಬೇಡ ಅತ್ತೆ ಎನ್ನುವಳು. ಶರ್ಮಿಳಾ ಮತ್ತೇನೂ ಹೇಳುವುದಿಲ್ಲ. ಸರಿತಾರವರು ಒಂದೆರಡು ಬಾರಿ ಕೊಂಕು ಮಾತುಗಳನ್ನು ಆಡುವರು. ಆಗ ಶರ್ಮಿಳಾರವರೇ, ಇನ್ನೇನು ಆಕೆ ಹೋಗುತ್ತಿದ್ದಾಳೆ, ಆಕೆಗೆ ಇಲ್ಲಸಲ್ಲದ ಮಾತುಗಳನ್ನು ಹೇಳಿ ಬೇಸರ ಪಡಿಸಬೇಡ ಸರಿತಾ ಎಂದು ಹೇಳುವರು. ಹಾಗಾಗಿ ಅವರೂ ಸಹ ಏನೂ ಹೇಳುವುದಿಲ್ಲ. ಇನ್ನು ಸೀಮಾ ಬೆಳಗ್ಗೆ ಹೋದರೆ ಬರುತ್ತಿದ್ದು ಸಂಜೆಗೆ. ಹಾಗಾಗಿ ಚಾಂದಿನಿ ಮತ್ತು ಆಕೆ ಅಷ್ಟಾಗಿ ಏನೂ ಮಾತನಾಡುತ್ತಿರಲಿಲ್ಲ. ಅಂದು ಬೆಳಗ್ಗೆ ಪ್ರತೀಕ್ ಆಫೀಸಿಗೆ ರಜೆ ಹಾಕಿದವನು ಚಾಂದಿನಿಯ ಜೊತೆ ಸೇರಿ ತನ್ನ ಎಲ್ಲ ಲಗೇಜ್ ಪ್ಯಾಕ್ ಮಾಡಿ ತಿಂಡಿ ತಿಂದು ಹೊರಡುವಾಗ ತನ್ನ ತಂದೆ ತಾಯಿ ಇಬ್ಬರನ್ನು ಅಪ್ಪಿ ಕಣ್ಣೀರು ಹಾಕಿ, ರಾತ್ರಿ ಊಟಕ್ಕೆ ಎಲ್ಲರೂ ಅಲ್ಲಿಗೇ ಬರಬೇಕು, ಚಿಕ್ಕಪ್ಪ ಮತ್ತು ಚಾಂದಿನಿಯ ತಂದೆ ತಾಯಿಯನ್ನು ಸಹ ಅಲ್ಲಿಯೇ ಊಟಕ್ಕೆ ಕರೆಯುತ್ತೇನೆ ಎಂದು ಹೇಳುವನು. ಚಾಂದಿನಿಯು ಪ್ರತೀಕ್ನ ಈ ವಿಷಯ ತನಗೆ ಹೇಳಲೇ ಇಲ್ಲವಲ್ಲ, ಇವತ್ತು ಹೋಗ್ತಾ ಇದ್ದೀವಿ, ಅದೂ ಅಲ್ಲದೆ ಇವತ್ತೇ ಎಲ್ಲರನ್ನೂ ಊಟಕ್ಕೆ ಕರೆಯಬೇಕಿತ್ತಾ ಎಂದು ಮನಸ್ಸಿನಲ್ಲಿ ಗೊಣಗಿಕೊಳ್ಳುವಳು. ಆದರೂ ಅವರೆಲ್ಲರ ಮುಂದೆ ಏನೊಂದು ಮಾತನಾಡದೆ ಏನೂ ಹೇಳದೆ ನಗುತ್ತಾ ಅಲ್ಲಿಂದ ಹೋಗುವಳು. ಅವಳಿಗೆ ಒಮ್ಮೆ ಬೇರೆ ಮನೆಯಲ್ಲಿ ಹೋಗಿ ವಾಸಿಸಬೇಕು ಎನ್ನುವ ಹಂಬಲ ಹಾತೊರೆಯುತ್ತಿತ್ತು. ಹಾಗಾಗಿ ಪ್ರತೀಕ್ನೊಂದಿಗೆ ಯಾವುದೇ ಜಗಳಕ್ಕೂ ತಯಾರಾಗಲಿಲ್ಲ. ಶರ್ಮಿಳಾ ಪ್ರತೀಕ್ ಹೋದ ನಂತರ ಜನಾರ್ದನ್ ಅವರನ್ನು ಅಪ್ಪಿ ಅಳುವರು. ತನ್ನ ಅತ್ತಿಗೆಯನ್ನು ಆ ಸ್ಥಿತಿಯಲ್ಲಿ ನೋಡಿದ ಸರಿತಾ ತುಂಬ ಬೇಜಾರು ಮಾಡಿಕೊಳ್ಳುವರು. ಅವರನ್ನು ಒಳಗಡೆ ಕರೆದುಕೊಂಡು ಹೋಗಿ ಜನಾರ್ದನ್ ಅವರ ಜೊತೆ ತಾವೂ ಸಂತೈಸುವರು. ಎಷ್ಟೇ ಆದರೂ ಇದ್ದ ಒಬ್ಬ ಮಗ ಬೇರೆ ಮನೆ ಮಾಡಿಕೊಂಡು ಹೋಗುವಾಗ ಯಾರಿಗೆ ತಾನೇ ಬೇಸರವಾಗುವುದಿಲ್ಲ.
ಚಾಂದಿನಿ ತನ್ನ ತಂದೆ ತಾಯಿಗೆ ತಾನು ಬೇರೆ ಮನೆ ಮಾಡಿಕೊಂಡು ಇಂದೇ ಹೋಗುವುದು ಎಂದು ಏನನ್ನೂ ಹೇಳಿರುವುದಿಲ್ಲ. ಆ ವಿಷಯ ಪ್ರತೀಕ್ಗೆ ಸಹ ಗೊತ್ತಿರುವುದು. ಹಾಗಾಗಿ ಅವನೇ ಖುದ್ದು ಅವರಿಗೆ ಕಾಲ್ ಮಾಡಿ ಸಂಜೆ ಊಟಕ್ಕೆ ಕರೆದಿರುವನು. ಹಾಗೆಯೇ ಜಯದೇವ್, ಆರ್ಯನ್ ಮತ್ತು ಕಾವ್ಯಾಳಿಗೂ ಕಾಲ್ ಮಾಡಿ ಎಲ್ಲರೂ ಬರಬೇಕೆಂದು ಹೇಳುವನು. ಸಂಗೀತಾರವರು ಮೊದಲು ಒಪ್ಪುವುದಿಲ್ಲ, ಆಮೇಲೆ ಪ್ರತೀಕನ ಬಲವಂತಕ್ಕೆ ಒಪ್ಪುವರು. ಜಯದೇವ್ ಅವರ ಮನೆಯಲ್ಲೂ ಸಹ ಎಲ್ಲರೂ ಬರುವುದಕ್ಕೆ ಒಪ್ಪಿಕೊಳ್ಳುವರು. ಮನೆಗೆ ಬಂದ ಚಾಂದಿನಿ ಸೋಫಾದ ಮೇಲೆ ಕುಳಿತು, ಅಬ್ಬಾ ನನಗೆ ಈಗ ಅನ್ನಿಸುತ್ತಿದೆ ಇದು ನನ್ನ ಮನೆ ಅಂತ ಎನ್ನುವಳು. ಅಷ್ಟರಲ್ಲಿ ಪ್ರತೀಕ್ ಏನೂ ಪ್ರತಿಕ್ರಿಯೆ ನೀಡುವುದಿಲ್ಲ. ಮತ್ತೆ ಪ್ರತೀಕ್ ಊಟಕ್ಕೆ ಎಲ್ಲರನ್ನೂ ಕರೆದಿದ್ದೇನೆ ಅಂತ ನನಗೆ ಹೇಳಲೇ ಇಲ್ಲವಲ್ಲ. ಅಲ್ಲ, ಇವತ್ತು ತಾನೇ ಹೊಸ ಮನೆಗೆ ಬಂದಿದ್ದೇವೆ, ಅಷ್ಟು ಬೇಗ ಎಲ್ಲರನ್ನೂ ಕರೆಯುವ ಅವಶ್ಯಕತೆ ಏನಿತ್ತು ಪ್ರತೀಕ್? ಅಷ್ಟಕ್ಕೂ ನನಗೆ ಅಡುಗೆ ಮಾಡುವುದಕ್ಕೆ ಬರಲ್ಲ ಎಂದು ಹೇಳಿದಾಗ ವ್ಯಂಗ್ಯ ನಗು ನೀಡುವನು. ಎಲ್ಲವನ್ನೂ ನಿನ್ನೊಂದಿಗೆ ಕೇಳಿ ಮಾಡಬೇಕು ಅಂತ ಏನಿಲ್ಲ ಚಾಂದಿನಿ. ಕೆಲವೊಂದು ವಿಷಯಗಳಲ್ಲಿ ನನ್ನ ಇಷ್ಟ ಅನ್ನುವುದು ಇರುತ್ತೆ. ಎಲ್ಲ ವಿಷಯಗಳಿಗೂ ನಾನು ನಿನ್ನ ಮಾತನ್ನು ಒಪ್ಪುತ್ತೇನೆ ಎಂದು ನೀನು ತಿಳಿದುಕೊಳ್ಳಬೇಡ. ಅದನ್ನು ನೀನು ಮರೆಯದೆ ನೆನಪಿನಲ್ಲಿ ಇಟ್ಟುಕೊಂಡರೆ ನಿನಗೆ ಒಳ್ಳೆಯದು ಎಂದು ಹೇಳಿದವನು ಅಲ್ಲಿ ನಿಲ್ಲದೆ ತಮ್ಮ ಸೂಟ್ಕೇಸ್ಗಳನ್ನು ತೆಗೆದುಕೊಂಡು ರೂಮಿನಲ್ಲಿ ಇಡುವುದಕ್ಕೆ ಹೋಗುವನು. ಅವನ ಹಿಂದೆಯೇ ಹೋದವಳು, ಪ್ರತೀಕ್ ಅಡುಗೆ ಮಾಡೋಕೆ ಬರಲ್ಲ ನನಗೆ ಎನ್ನುವಳು. ಮುಂದುವರಿಯುತ್ತದೆ ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.